ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಇವತ್ತಿನ ಮಾರ್ನಿಂಗ್ ನಾನು ಹಾಲು ಕಾಯಿಸೋದ್ರ ಮುಖಾಂತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ನಾನು ಎವ್ರಿ ಡೇ ರಾಗಿ ಮಾಲ್ಟನ್ನು ಮಾಡ್ತೀನಿ. ರಾಗಿ ಗಂಜಿ ಅಂತಾರಲ್ವ, ರಾಗಿ ಗಂಜಿನ ಮಾಡ್ತೀನಿ. ಕೆಲವರು ರಾಗಿ ಗಂಜಿಗೆ ಮೊಸರು, ಮಜ್ಜಿಗೆ, ಈರುಳ್ಳಿನೆಲ್ಲ ಹಾಕ್ಕೊಂಡು ಕುಡಿತಾರೆ. ಬಟ್ ನಾನು ಹಾಲನ್ನ ಸೇರಿಸ್ಕೊಂಡು ಕುಡಿತೀನಿ. ಅಂದರೆ ರಾಗಿ ಮಾಲ್ಟೆಲ್ಲ ಕುದ್ದು ತಣ್ಣಗಾದ ನಂತರ ಅದಕ್ಕೆ ಹಾಲು ಹಾಕೊಂಡು ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಮಾವರ ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಅಲ್ಲಿರುವಂತಹ ದನ ಕರುಗಳು, ಹಸುಗಳನ್ನ ನೋಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಂತರ ಅಲ್ಲಿ ಸೊಪ್ಪನ್ನ ಮಾರ್ತಾ ಹೋಗ್ತಾ ಇದ್ರು. ಯೂಸಿಯಲಿ ಮುಂಚೆಗೆ ಹೋಲಿಸಿದ್ರೆ ಈಗ ಸೊಪ್ಪಿನ ರೇಟು ತುಂಬ ಕಡಿಮೆ ಆಗಿದೆ ಅಂತ ಅನ್ಕೊತೀನಿ. ನಾನು ಕೂಡ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ತೊಗೊಂಬಂದೆ. ಏನು ಮಾಡಲಿ ಪಾಲಕ್ ಸೊಪ್ಪಿನ ಅಂತ ಯೋಚನೆ ಮಾಡಿದಾಗ ಪಾಲಕ್ ರೈಸ್ ಮಾಡೋಣ ಅಂದ್ಕೊಂಡು, ಪಾಲಕ್ ರೈಸ್ಗೆ ಬೆಳಗ್ಗೆ ಟಿಫನ್ ಮಾಡೋಣ ಅಂದ್ಕೊಂಡು ಪಾಲಕ್ ರೈಸ್ ಮಾಡೋದಕ್ಕೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಮೊದಲನೇದಾಗಿ ಪಾಲಕ್ ಸೊಪ್ಪು ಮಾಡೋದಕ್ಕೆ ನಾನು ಒಂದು 5 ಮಿನಿಟ್ಸ್ ಅಷ್ಟು ಸೊಪ್ಪನ್ನು ನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಕೆಲವರು ಎಣ್ಣೆಲ್ಲೂ ಕೂಡ ಹುರ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತಾರೆ. ಬಟ್ ನಾನು ಒಂದು ನೀರಲ್ಲಿ ಒಂದು 5-3 ಮಿನಿಟ್ಸ್ ಕುದಿಸಿದ್ರೆ ಸಾಕಾಗುತ್ತೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, 2 ಬಾದಾಮಿ, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, 2 ಕಾಳು ಮೆಣಸನ್ನು ಸೇರಿಸ್ಕೊಂಡು, ಹಾಗೆ ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲಿ ಇದ್ದರೆ ಮಿಕ್ಸಿಗೆ ಮಾಡಿಕೊಂಡು ಈ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಈರುಳ್ಳಿ, ಟೊಮಾಟೊ ಹಾಗೆ ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕೋದಕ್ಕೂ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಈ ಈರುಳ್ಳಿ ಮೆಣಸಿನ್ಕಾಯಿ ಬೆಂದಾದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ವ ಪೇಸ್ಟು, ಪಾಲಕ್ ಸೊಪ್ಪಿನ ಪೇಸ್ಟು, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಅದರಲ್ಲಿರುವಂತಹ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಳ್ಬೇಕು. ಪಾಲಕ್ ಸೊಪ್ಪು ದೇಹಕ್ಕೆ ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪಿನಲ್ಲಿ ತುಂಬ ಹೇರಳವಾಗಿ ಐರನ್ ಅಂಶ ಇರುತ್ತೆ, ಕಬ್ಬಿಣ ಅಂಶ ಇರುತ್ತೆ. ಬೋನ್ಸ್ ಹೆಲ್ತಿಗೆ ಇದು, ಬೋನ್ಸ್ ಸ್ಟ್ರಾಂಗ್ ಆಗೋದಕ್ಕೆ ಇದು ವೆರಿ ಹೆಲ್ಪ್ಫುಲ್ ಆಗುತ್ತೆ. ಈಗ ಈ ಪೇಸ್ಟಲ್ಲಿರುವಂಥ ಹಸಿ ಅಂಶ ಎಲ್ಲ ಬಿಟ್ಕೊಂಡಿದೆ. ಇದಕ್ಕೆ ನಾನು ಟೊಮೊಟೊ, ನಂತರ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಲೈಟಾಗಿ ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ.
ಇದು ಒಂದು 5 ಮಿನಿಟ್ಸ್ ಅಷ್ಟು ಚೆನ್ನಾಗಿ ಕುದಿದ್ರೆ ರೆಡಿ ಆಗುತ್ತೆ. ಬಿಸಿ ರೈಸ್ ಕೂಡ ರೆಡಿಯಾಗಿದೆ. ವೆರಿ ಸಿಂಪಲ್ ಆಗಿ ಈ ರೆಡಿಯಾಗಿರುವಂತಹ ಏನು ಗ್ರೇವಿ ಇದೆಯಲ್ಲ ಪಾಲಕ್ ಸೊಪ್ಪಿನ ಗ್ರೇವಿಗೆ ನಾವು ಬಿಸಿಯಾಗಿ ರೆಡಿಯಾಗಿರುವಂತಹ ರೈಸ್ನ ಕಲಿಸ್ಕೊಂಡ್ರೆ ವೆರಿ ಸಿಂಪಲ್ ಆಗಿ ರೆಡಿಯಾಗಿರುವಂತಹ ಪಾಲಕ್ ಸೊಪ್ಪಿನ ರೈಸ್ ವೆರಿ ಕ್ವಿಕ್ಕಾಗಿ ಬೇಗ ಕೂಡ ಆಗುತ್ತೆ, ವಿತ್ ಟೇಸ್ಟಿಯಾಗೂ ಕೂಡ ಆಗುತ್ತೆ. ನಂತರ ಟಿಫನ್ ಹೇಗೋ ರೆಡಿ ಆಯಿತು.
ಹಾಗೆ ತಿಂಡಿ ತಿನ್ಕೊಂಡು ಮನೆ ಹತ್ರನೇ ಟಿಫನ್ ಎಲ್ಲ ಆಯಿತು.
ಟಿಫನ್ ಕೂಡ ತಿನ್ಕೊಂಡು ಮಾರ್ನಿಂಗ್ ಸ್ಟಾರ್ಟ್ ಆಯಿತು.
ಪಾಲಕ್ ಸೊಪ್ಪಿನ ತಿಂಡಿ ತಿನ್ಕೊಂಡು ಹಾಗೆ ಮನೆ ಹತ್ರ ದೇವರು ಬಂದಿದ್ರು, ಅದನ್ನು ನೋಡಿಕೊಂಡು ಟೈಮ್.
ಹಾಗೆ ನಮ್ಮ ಮನೆ ಹತ್ರ ದೇವರು ಕೂಡ ಹೊರಡಿತ್ತು ಪಲ್ಲಕ್ಕಿ ಮೇಲೆ. ನಂತರ ದೇವರು ಕೂಡ ಗೃಹ ಪ್ರವೇಶ ಇರೋ ಕಾರಣದಿಂದ ಮನೆಗೆ ದೇವ್ರನ್ನ ತುಂಬಿಸ್ಕೊಂತಾರೆ ಅಂತಾರಲ್ವ, ಆ ರೀತಿ ಮಾಡ್ಕೊಂಡಿದ್ರು. ಹಾಗಾಗಿ ಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡೋದ್ರು. ಅದನ್ನು ಕೂಡ ನೋಡಿಕೊಂಡು ಹಾಗೆ ಟೈಮ್ ಪಾಸ್ ಕಳೀತು. ಮತ್ತು ನೈಟ್ ಊಟಕ್ಕೆ ಏನು ಮಾಡೋದು ಅಂತ, ಸಂಜೆ ಊಟಕ್ಕೆ ಏನು ಮಾಡೋದು ಅಂತ ಥಿಂಕ್ ಮಾಡಬೇಕಾದ್ರೆ ಮನೇಲಿ ಬೀನ್ಸ್ ಇರೋದ್ರಿಂದ ಬೀನ್ಸನ್ನು ನೀಟಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಏನೇನು ಬೇಕು ಈರುಳ್ಳಿ, ಮೆಣಸಿನ್ಕಾಯಿ ಅದನ್ನೆಲ್ಲ ಕೂಡ ಹೆಚ್ಚಿಟ್ಕೊಂಡಿದ್ದೆ, ಟೊಮೊಟೊನ. ಈಗ ಒಂದು ಕುಕ್ಕರಲ್ಲಿ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಈರುಳ್ಳಿ ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಮನೇಲಿ ಬರೀ ಕೆಲಸನೇ ಆಗುತ್ತೆ. ಅದರಲ್ಲೂ ಯೂಶ್ವಲಿ ಹೆಣ್ಮಕ್ಳಿಗೆ 75% ಅಡುಗೆ ಮನೇಲೇ ಕಳೀತಾರೆ. ಅಡುಗೆ ಮಾಡೋದು ಅದು ಇದು ಅಂತ ಇದ್ದೇ ಇರುತ್ತಲ್ವ. ಈ ಒಂದು ಬೀನ್ಸ್ ಪಲ್ಯಕ್ಕೆ ಮೇನ್ ಟೇಸ್ಟ್ ಕೊಡೋದೇ ಜಿಂಜರ್ ಗಾರ್ಲಿಕ್ ಪೇಸ್ಟು. ನಾನು ಒಂದು ಹೋಳು ಬೆಳ್ಳುಳ್ಳಿಯನ್ನು ಸುಲ್ಕೊಂಡು ನಂತರ ಅದು ಶುಂಠಿನ ಹಾಕ್ಕೊಂಡು ಕುಟ್ಟಣಿಕೆಯಲ್ಲಿ ಕುಟ್ಕೊಂಡು ಶುಂಠಿ ಪೇಸ್ಟು ಹಾಗೆ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿಕೊಂಡು ಈ ಈರುಳ್ಳಿ ಬೆಂದಿರುವಂಥ ಈರುಳ್ಳಿಗೆ ಸೇರಿಸ್ಕೊಂಡು ನೀಟಾಗಿ ಅದರ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಬೀನ್ಸನ್ನು ಇದಕ್ಕೆ ಸೇರಿಸ್ಕೊಂಡು ಅದು ಕೂಡ ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋವರೆಗೂ ಅದನ್ನ ಬಾಡಿಸ್ಕೊಳ್ತಾ ಇದ್ದೀನಿ. ಕೆಲವರು ಇದನ್ನು ಸ್ಟೀಮಲ್ಲಿ ಬೇಯಿಸ್ತಾರೆ, ನಂತರ ಯಾವುದು ಬೀನ್ಸನ್ನು ಸ್ಟೀಮಲ್ಲಿ ಬೇಯಿಸ್ತಾರೆ.
ಮತ್ತು ಕುಕ್ಕರಲ್ಲೂ ಕೂಡ ಬೇಯಿಸ್ತಾರೆ. ಅದು ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಡ್ತಾರೆ. ಅದು ಲಾಂಗ್ ಪ್ರೋಸೆಸ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಈ ಟೇಸ್ಟೇ ಒಂಥರ ಇರುತ್ತೆ. ಅಂದರೆ ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಬಟ್ ಇದು ವೆರಿ ಸಿಂಪಲ್ ಆಗಿ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮೆಥಡಲ್ಲಿ ಮಾಡ್ತಾ ಇದ್ದೀನಿ. ಈಗ ಈ ಬೆಂದಿರುವಂತಹ ಬೀನ್ಸಿಗೆ ನಾನು ಟೊಮೊಟೊನ ಸೇರಿಸ್ಕೊಂಡು ಲಾಸ್ಟಿಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಮ್ ಸ್ಪೈಸಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿಣ ಪುಡಿ, ಗರಂ ಮಸಾಲ ಹಾಗೆ ಸ್ವಲ್ಪ ಧನಿಯಾ ಪುಡಿನ ಸೇರಿಸ್ಕೊಂಡು ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಪಲ್ಯಗಳು ಹಾಗೆ ತರಕಾರಿ ಪಲ್ಯಗಳು ದೇಹಕ್ಕೆ ತುಂಬ ಒಳ್ಳೇದಂತ ಹೇಳ್ತೀನಿ. ಬಟ್ ನಾಲ್ಗೆಗೆ ಯಾವುದು ಟೇಸ್ಟ್ ಕೊಡುತ್ತೋ ಅದು ದೇಹಕ್ಕೆ ಒಳ್ಳೇದಲ್ಲ. ನಾಲ್ಗೆಗೆ ಯಾವುದು ಟೇಸ್ಟ್ ಕೊಡಲ್ವೋ ಅದು ದೇಹಕ್ಕೆ ಒಳ್ಳೇದು ಅಲ್ವಾ? ಎಷ್ಟು ವಿಚಿತ್ರ ಇದೆ ಅಲ್ವಾ? ನಾನು ಹೀಗೆ ಒಂದು ಯೂಶುವಲಿಯಾಗಿ ನಾನು ಒಂದು ಪೇಪರಲ್ಲಿ ಮೀನ್ಸ್ ಒಂದು ಆರ್ಟಿಕಲ್ ಓದಿದ್ದೆ. ಅದರಲ್ಲಿ ಒಂದು ರೋಗ ಬರೋದಕ್ಕೆ ಹಾಗೆ ಒಂದು ಮನಸ್ಸು ನೋವಾಗೋದಕ್ಕೆ ಮೇನ್ ಕಾರಣ ನಾಲ್ಗೆನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಆರೋಗ್ಯ ಹಾಗೆ ನಮ್ಮ ಮನಸ್ಥಿತಿ ಎರಡೂ ನಾಲ್ಗೆ ಮೇಲೆ ನಿಂತಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಏನೆಲ್ಲ ರೆಡಿಯಾಗಿದೆಯಲ್ವ, ಈ ಬೀನ್ಸಿನ ಪಲ್ಯದ ಮಿಶ್ರಣಕ್ಕೆ ನಾವು ತುರಿದಿರುವಂಥ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಪ್ಷನಲ್ ಕಾಯಿ ತುರಿ ಇದ್ದರೆ ಹಾಕ್ಕೋಬೋದು, ಇಲ್ಲದೇ ಇದ್ದರೆ ಏನು ಬೇಡ. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಇದು ಬೇಯೋದಕ್ಕೆ ಒಂದು ಕ್ವಾಂಟಿಟಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಹಾಕಿಸ್ಕೊಂಡ ನಂತರ, ಒಂದು ವಿಷಲ್ ಹಾಕಿಸ್ಕೊಂಡ ನಂತರ ವೆರಿ ಸಿಂಪಲ್ ಆಗಿ ಪಲ್ಯ ರೆಡಿ ಆಯಿತು. ಈ ಪಲ್ಯಕ್ಕೆ ನಾನು ನೈಟ್ ಊಟಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಹಾಗೆ ಮನೇಲಿ ಸ್ವಲ್ಪ ಸಾಂಬಾರ್ ಇರೋದ್ರಿಂದ ಅದಕ್ಕೆ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಊಟನ ಮುಗಿಸ್ಕೊಂಡು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂತ
Dancing, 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 dancing. Very butterfly, lolly, butterfly.
ಇನ್ನೊಂದ್ಸತಿ ಮಾಡಮ್ಮ.
Butterfly, butterfly, where are you going? Up in the back and dancing, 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 dancing. Very butterfly, lolly, lolly, butterfly.
ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಟೈಮ್ ಸ್ಪೆಂಡ್ ಮಾಡಿದಾಗ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ?
ಸೂಪರ್ ಮುತ್ತು ಕಂದ. ಹಾಡೇಳಮ್ಮ ಇನ್ನೊಂದ್ಸತಿ.
ಆನೆ ಬೈಕು.
ನೋಡಿ ಹೇಗೆಲ್ಲ ಮಾತಾಡ್ತಾಳೆ ಅಂದ್ರೆ ಈಗಿನ ಮಕ್ಕಳನ್ನ ನಿಭಾಯಿಸೋದು
Oh Sona, I love you.
I love you.
ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಅಂತ ಹೇಳ್ತೀನಿ.
Babu.
ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ನನ್ನ ಮಗಳು.
ಏನ?
ಹೇಳಮ್ಮ. ಓ ಸೋನಾ, I love you.
ನೈಟ್ ಎಲ್ಲ ಊಟ ಆದ್ಮೇಲೆ ಅವಳನ್ನ ಸ್ವಲ್ಪ ಹೊತ್ತು ಆಟೋಡ್ಸೋದೇ ಒಂದು ಕೆಲಸ ಆಗೋಗಿರುತ್ತೆ.
ಯೂಟ್ಯೂಬ್ ಅಲ್ಲಿ ಬರಲ್ಲ. ಓ ಸೋನಾ, I love you ಅಂತ ಬಾಬು ಅಂತ ಬರುತ್ತೆ, ಅದನ್ನ ಹೇಳ್ತಾಳ ಅವಳು.
ಹೀಗೆ ನನ್ನ ಮಗಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಕೊಳ್ತಾ ಈ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ like ಮಾಡಿ, ಮೇನ್ ಆಗಿ ಸಬ್ಸ್ಕ್ರೈಬ್
ಅದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ಲು ಗೊತ್ತೆ? "Butterfly, butterfly, where are you going" ಅಂತ.
Babu.
ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ
ಏನೈತೆ?
ಓ ಸೋನಾ, I love you.
ಹೇಳ್ತಾ ಈ ನನ್ನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
I love you. Babu.
ಏನ?
ಹೇಳಮ್ಮ. ಓ ಸೋನಾ, I love you. ಯೂಟ್ಯೂಬ್ ಅಲ್ಲಿ ಬರಲ್ಲ. ಓ ಸೋನಾ, I love you ಅಂತ ಬಾಬು ಅಂತ ಬರುತ್ತೆ, ಅದನ್ನ ಹೇಳ್ತಾಳ ಅವಳು.
ಅದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ಲು ಗೊತ್ತೆ? "Butterfly, butterfly, where are you going" ಅಂತ.